ಎಲ್ಲರಿಗೂ ನಮಸ್ಕಾರ. ವಿಚಿತ್ರ ಡೈರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಚಿತ್ರ ವೆಂಕಟೇಶ್. ಕನ್ನಡದ ಶಾಪಗ್ರಸ್ತ ಮೂವಿ ಯಾವುದು ಗೊತ್ತಾ? ನಟಿ ಸೌಂದರ್ಯ ನಿಧನರಾದಾಗ ತುಂಬು ಗರ್ಭಿಣಿ. ಆಕೆ ಸತ್ತಾಗ ದೇಹ ಮಾತ್ರ ಇತ್ತು, ಆಕೆಯ ತಲೆ ಇರಲಿಲ್ಲ. ಹೋಟೆಲ್ನಲ್ಲಿ ವಿಮಲಾ ರಾಮನ್ಗೆ ಕಾಣಿಸಿಕೊಂಡ ಕರಿನೆರಳು ಯಾವುದು? ಸೌಂದರ್ಯ ತನ್ನ ಅತ್ತಿಗೆಗೆ ಕೊನೆಯ ಬಾರಿ ಕಾಟನ್ ಸೀರೆ, ಕುಂಕುಮ ಕೇಳಿದ್ದು ಯಾಕೆ ಗೊತ್ತಾ? ಸಿನಿಪ್ರಿಯರ ಪ್ರಕಾರ ಡಾಕ್ಟರ್ ವಿಷ್ಣುವರ್ಧನ್ ಹಾಗೂ ಸೌಂದರ್ಯರವರಿಗೆ ಕಾಡಿದ್ದು ಒಂದೇ ಆತ್ಮನ. ಸ್ನೇಹಿತರೆ, ಈ ಎಲ್ಲ ವಿಚಾರಗಳು ನಿಗೂಢವಾಗಿದ್ದು ಕೆಲವೊಂದು ನಾವು ಕಾಕತಾಳೀಯ ಅನ್ಬೋದು ಮತ್ತು ಕೆಲವು ನೈಜ ಘಟನೆಯೂ ಕೂಡ. ಈ ವಿಚಾರವನ್ನ ನಿಮ್ಮ ಮುಂದೆ ಇಡುವ ಪ್ರಯತ್ನ ನಂದು. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಮೇಲೆ ಕಾಣ್ತಿರುವ ಬೆಲ್ ಐಕಾನ್ ಒತ್ತಿ. ಸೌಮ್ಯ ಸತ್ಯನಾರಾಯಣ ಇವರು ಇಂದು ಚಿತ್ರರಂಗಕ್ಕೆ ಸೌಂದರ್ಯವಾಗಿ ಪರಿಚಿತರು. 1993ರಿಂದ 2008ರವರೆಗೆ ಕನ್ನಡ, ತೆಲುಗು, ತಮಿಳ್, ಮಲಯಾಳಂ ಹೀಗೆ ಅನೇಕ ಭಾಷೆಗಳು ಸೇರಿದಂತೆ 120ಕ್ಕೂ ಸಿನಿಮಾಗಳಲ್ಲಿ ನಟಿಸಿದ ನಟಿ. ಕನ್ನಡದಲ್ಲಿ ವಿಷ್ಣುವರ್ಧನ್, ರವಿಚಂದ್ರನ್, ಅನಂತ್ ನಾಗ್ ಜೊತೆ ನಟಿಸಿದ್ದಾರೆ. ಇವರ ಕೊನೆಯ ಚಿತ್ರ ಆಪ್ತಮಿತ್ರ. ಈ ಆಪ್ತಮಿತ್ರಕ್ಕೆ ಉತ್ತಮ ನಟಿ ವಿಭಾಗದಲ್ಲಿ ರಾಷ್ಟ್ರ ಪ್ರಶಸ್ತಿ ದೊರೆತು ನಮ್ಮ ಸೌಂದರ್ಯರವರಿಗೆ. ಸೌಂದರ್ಯ ತೆಲುಗು ಚಿತ್ರರಂಗದ ಅತ್ಯುತ್ತಮ ನಟಿಗಳಲ್ಲಿ ಒಬ್ಬರು. ಇವರು ಕೇವಲ ದಕ್ಷಿಣ ಭಾಗಕ್ಕೆ ಮಾತ್ರವಲ್ಲ, ಹಿಂದಿಯಲ್ಲೂ ಕೂಡ ನಟಿಸಿ ಸೈ ಅನ್ಸ್ಕೊಂಡಿದ್ರು. ಅಮಿತಾಬ್ ಬಚ್ಚನ್ ರವರ ಸೂರ್ಯವಂಶ ಅತಿ ಹೆಚ್ಚು ಖ್ಯಾತಿ ಕೊಟ್ಟ ಚಿತ್ರ. ಹೆಸರಿಗೆ ತಕ್ಕಂತೆ ಸೌಂದರ್ಯದ ಗಣಿಯಾಗಿದ್ದ ನಮ್ಮ ನಟಿ ಸೌಂದರ್ಯ 2004 ಏಪ್ರಿಲ್ 17ರಂದು ಇಹಲೋಕ ತ್ಯಜಿಸ್ತಾರೆ. ಸೌಂದರ್ಯ ಸಿನಿಪ್ರಿಯರ ಮನದಲ್ಲಿ ಇಂದಿಗೂ ಅಚ್ಚಳಿಯದೆ ಉಳಿದ ನಟಿ. ಅತಿ ಕಡಿಮೆ ವಯಸ್ಸಿನಲ್ಲಿ, ಅಂದರೆ 32ನೇ ವಯಸ್ಸಿನಲ್ಲಿ ಅವರು ಮಾಡಿದ್ದ ಚಿತ್ರ 120. ಅನೇಕ ಭಾಷೆಗಳಲ್ಲಿ ನಟಿಸಿ ಸೈ ಎಂದಿಸಿಕೊಂಡಿದ್ರು. ಹೀಗೆ ಮಿಂಚು ಮರೆಯಾದ ತಾರೆಯೇ ನಮ್ಮ ಸೌಂದರ್ಯ. ಇವರ ಬದುಕಿಗೆ ಅಂತ್ಯವಾಡಿದ್ದು ನಾಗವಲ್ಲಿನ. ನಾಗವಲ್ಲಿ ಎಂಬ ಹೆಸರಿನ ಬಗ್ಗೆ ಭಯಾನಕ ಕತೆಗಳು ಜನರ ಮನದಲ್ಲಿ ಹೀಗೆ ಉಳಿದು ಹೋಗಿದೆ. ಕನ್ನಡದಲ್ಲಿ ಅತ್ಯಂತ ಭಯಾನಕ ಹಾಗೂ ಶಾಪಗ್ರಸ್ತ ಸಿನಿಮಾ ಯಾವುದು ಅಂತ ಕೇಳಿದ್ರೆ ಅದುವೇ ಆಪ್ತಮಿತ್ರ. ಯಾಕೆ ಅಂತೀರಾ? ಕೆಲವರ ಪ್ರಕಾರ ಡಾಕ್ಟರ್ ವಿಷ್ಣುವರ್ಧನ್ ಹಾಗೂ ಸೌಂದರ್ಯರವರನ್ನು ಕಾಡಿದ್ದು ಆ ಆತ್ಮ ಅಂತ ನಂಬ್ತಾರೆ.
ಇದಕ್ಕೆ ಪುಷ್ಟಿ ಕೊಡುವಂತೆ ನಡೆದಿದ್ದು ಹಲವಾರು ಕೆಲಸಗಳು. ವಿಷ್ಣುವರ್ಧನ್ ಮತ್ತು ಸೌಂದರ್ಯ ನಟಿಸಿದ ಆಪ್ತ ಮಿತ್ರ 2004 ಆಗಸ್ಟ್ 27ರಲ್ಲಿ ಬಿಡುಗಡೆಯಾಗಬೇಕಾಗಿತ್ತು. ಇಲ್ಲಿನ ನಿರ್ದೇಶಕರಾದ RV Uday Kumar ಅವರು ಚಂದ್ರಮುಖಿಗೆ ನಾವು ಸೌಂದರ್ಯರವರ ಕಾಲ್ ಶೀಟ್ಗಾಗಿ ಕಾಲ್ ಮಾಡಿದ್ವಿ. ಈ ಸಂದರ್ಭದಲ್ಲಿ ಸೌಂದರ್ಯರವರು ನನ್ನ ಪತ್ನಿಯ ಬಳಿ ಮಾತಾಡಿ, ನಾನು ಇನ್ನು ಮುಂದೆ ಸಿನಿಮಾ ರಂಗದಲ್ಲಿ ಬ್ರೇಕ್ ತಗೊಳ್ಳೋ ಅವಶ್ಯಕತೆ ಇದೆ, ನಾನೀಗ ಗರ್ಭಿಣಿ. ಈ ವಿಷಯವನ್ನ ತಿಳಿದ ನಿರ್ದೇಶಕರು ಈ ಪ್ರಾಜೆಕ್ಟ್ನಿಂದ ಸೌಂದರ್ಯರವರನ್ನ ಡ್ರಾಪ್ ಮಾಡ್ತಾರೆ. ಆದರೆ ಸೌಂದರ್ಯರವರು ಇದೊಂದು ಸಿನಿಮಾವನ್ನ ನಟನೆ ಮಾಡಿ ಸಿನಿಮಾ ರಂಗಕ್ಕೆ ಬ್ರೇಕ್ ತಗೊಳ್ತೀನಿ ಅಂತ ಹೇಳ್ತಾರೆ. ಇನ್ನೇನು ಪ್ರಾಜೆಕ್ಟ್ ಓಕೆ ಆಗುವ ಸಂದರ್ಭದಲ್ಲೇ ಸೌಂದರ್ಯರವರು ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿರ್ತಾರೆ. ಆ ದಿನ ರಾಜಕೀಯ ಪ್ರಚಾರಕ್ಕೆ ಮುಂದಾಗ್ತಾರೆ ಸೌಂದರ್ಯರವರು. ಮನೆಯಿಂದ ಹೊರಡುವ ಕೊನೆಯ ಕ್ಷಣದಲ್ಲಿ ಎರಡೆರಡು ಬಾರಿ ಅತ್ತಿಗೆ ಹತ್ರ ಹೋಗಿ ಬರ್ತೀನಿ ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಸೌಂದರ್ಯ ಹೀಗೆ ಎಂದು ಎರಡು ಬಾರಿ ಹೇಳಿ ಹೋಗ್ತಿದ್ದವಳಲ್ಲ. ತನ್ನ ಅತ್ತಿಗೆಯ ಬಳಿ ಇದ್ದ ಮಗುವನ್ನ ಎತ್ಕೊಂಡು, ಅತ್ತಿಗೆ ನನ್ಗೊಂದು ಕಾಟನ್ ಸೀರೆ ಬೇಕು, ದಯವಿಟ್ಟು ಕುಂಕುಮ ಕೊಡ್ತೀರಾ? ಹೀಗೆ ಯಾವತ್ತೂ ಇಲ್ಲದ ಸೌಂದರ್ಯ ಬಾಯಿ ಬಿಟ್ಟು ಕುಂಕುಮ ಮತ್ತು ಸೀರೆ ಬೇಕು ಅಂತ ಅತ್ತಿಗೆ ಹತ್ರ ಕೇಳ್ತಾರೆ. ಸೀರೆನಾ ಯಾಕೆ ಅಂತ ಅತ್ತಿಗೆ ಕೇಳಿದಾಗ, ಅತ್ತಿಗೆ ನಾನೀಗ ರಾಜಕೀಯ ಪ್ರಚಾರ ಮಾಡ್ತಿದ್ದೀನಿ, ನನ್ನ ಬಳಿ ಯಾವುದು ಕಾಟನ್ ಸೀರೆ ಇಲ್ಲ, ನಾನು ಪ್ರಚಾರ ಮುಗಿಸಿ ಬರುವ ಹೊತ್ತಿಗೆ ನೀವು ಬೇಗ ಕಾಟನ್ ಸೀರೆ ಶಾಪ್ ಮಾಡಿ ತನ್ನಿ ಅಂತ ಹೇಳ್ತಾರೆ. ಹೀಗೆ ಅತ್ತಿಗೆ ಅಪರೂಪಕ್ಕೆ ಸೌಂದರ್ಯ ಕೇಳಿದ ಕಾಟನ್ ಸೀರೆ ಮತ್ತು ಕುಂಕುಮವನ್ನ ಸಿದ್ಧ ಮಾಡಿ ಇಟ್ಕೊಂಡಿರ್ತಾರೆ. ಅಣ್ಣ ಹೊತ್ತಾಯ್ತು, ಬೇಗ ಹೊರಡೋಣ. ಸರಿ ಅದಕ್ಕೆ ನಾನು ಹೋಗ್ತೀನಿ ಅಂತ ಮನೆಯಿಂದ ಕಾಲ್ ತೆಗೆದಿರ್ತಾರೆ ಸೌಂದರ್ಯರವರು. ಅತ್ತಿಗೆ ಅವರು ಮನಸ್ಸು ತಡೆಯದೆ, ಇರು ಸೌಂದರ್ಯ, ನಾನು ಏರ್ಪೋರ್ಟ್ವರೆಗೂ ಬರ್ತೀನಿ ಅಂತ ಸೌಂದರ್ಯ ಜೊತೆಗೆ ಪ್ರಯಾಣ ಮಾಡ್ತಾರೆ. ಬೆಂಗಳೂರಿನ ಏರ್ಪೋರ್ಟ್ನಿಂದ ಹೊರಟ ಸೌಂದರ್ಯರವರು ಅತ್ತಿಗೆಗೆ ಟಾಟಾ ಮಾಡ್ತಾ ಖುಷಿ ಖುಷಿಯಿಂದ ಹೆಲಿಕಾಪ್ಟರ್ ಬಿಡ್ತಾರೆ. ಇದಾದ ಕೆಲವೇ ಗಂಟೆಗಳಲ್ಲಿ ಯಾವುದೇ ಟೆಕ್ನಿಕಲ್ ಇಶ್ಯೂವಿಲ್ಲದ ಹೆಲಿಕಾಪ್ಟರ್ ಇದ್ದಕ್ಕಿದ್ದ ಹಾಗೆ ಕ್ರ್ಯಾಶ್ ಆಗುತ್ತೆ. ಸೌಂದರ್ಯರವರು ಪಂಚಭೂತಗಳಲ್ಲಿ ಲೀನವಾಗ್ತಾರೆ. ಸಾವಿರಾರು ಕನಸು ಹೊತ್ತ ಸೌಂದರ್ಯರವರು ಕೆಲವೇ ಕ್ಷಣಗಳಲ್ಲಿ ಇಹಲೋಕ ತ್ಯಜಿಸ್ತಾರೆ. ಈ ಘಟನೆಯ ಕುರಿತಾಗಿ ಪ್ರೇಮರವರು ಇತ್ತೀಚೆಗೆ ತಮ್ಮ ಅನಿಸಿಕೆಯನ್ನ ಹಂಚಿಕೊಳ್ತಾರೆ. ಸೌಂದರ್ಯ ಅತಿ ಹೆಚ್ಚು ಸುಂದರವಾದ ನಟಿ. ಶೂಟಿಂಗ್ ಗ್ಯಾಪ್ನಲ್ಲೂ ಕೂಡ ಮೇಕಪ್ ಹಾಕ್ತಿದ್ಲು. ತಾನು ಸದಾ ಸುಂದರವಾಗಿ ಕಾಣಿಸಬೇಕು ಎಂಬ ಹಂಬಲ ಅವಳಿಗಿತ್ತು. ಎಲ್ಲರ ಜೊತೆ ನಗ್ನಗ್ತಾ ಇರ್ತಿದ್ದ ಸೌಂದರ್ಯ ತನ್ನ ಸೌಂದರ್ಯಕ್ಕೆ ಹೆಸರುವಾಸಿ. ಇಂಥ ಸೌಂದರ್ಯ ಸಾವನ್ನಪ್ಪಿದಾಗ ನಾನು ಪದೇ ಪದೇ ಅವಳ ಕಾಲ್ ಮಾಡಿದೆ. ಆದರೆ ಆಕೆಯ ಫೋನ್ ಬಂದಾಗಿತ್ತು. ವಿಷಯ ತಿಳಿದ ಕೂಡಲೇ ನಾನು ಅವಳಿದ್ದ ಮನೆಗೆ ಧಾವಿಸಿದೆ. ನನಗೆ ಶಾಕ್ ಆಗಿದ್ದು ಅವಳ ದೇಹವನ್ನು ನೋಡಿದಾಗ.
ಆ ಮೃತದೇಹದಲ್ಲಿ ದೇಹವಿತ್ತೇ ವಿನಃ ತಲೆ ಇರಲಿಲ್ಲ. ಸೌಂದರ್ಯರವರ ತಲೆಯೇ ಇಲ್ಲದ ದೇಹ ನೋಡಿ ನಾನು ಸ್ವಲ್ಪ ಡಿಸ್ಟರ್ಬ್ ಆದೆ. ಸೌಂದರ್ಯರವರ ಕೊನೆಯ ಕ್ಷಣ ಅತ್ಯಂತ ಘೋರವಾಗಿತ್ತು. ತುಂಬ ಕೆಟ್ಟವಾದ ಪರಿಸ್ಥಿತಿಯಲ್ಲಿ ಸೌಂದರ್ಯ ಅಸುನೀಗಿದ್ಲು ಅಂತಾರೆ ಪ್ರೇಮಾರವರು. ಸ್ನೇಹಿತರೆ, ಅಸಲಿಗೆ ಈ ಆಪ್ತ ಮಿತ್ರ ಹಾಗೂ ಆಪ್ತ ರಕ್ಷಕ ಒಂದು ಸೈಕಲಾಜಿಕಲ್ ಥ್ರಿಲ್ಲರ್ ಮೂವಿ. ಅಲ್ಲಿ ಕಾಣಿಸಿಕೊಳ್ಳುವ ನಾಗವಲ್ಲಿ ಎಂಬ ಒಂದು ಕ್ಯಾರೆಕ್ಟರ್ ಜಸ್ಟ್ ಒನ್ ಕ್ಯಾರೆಕ್ಟರ್ ಅಥವಾ ವಿಮಲಾ ರಾಮನ್ರವರು ಹಂಚಿಕೊಂಡ ಹಾಗೆ ಅದು ಒಂದು ಕರಾಳ ಸತ್ಯನ. ಆಪ್ತರಕ್ಷಕಗೆ ಸೆಲೆಕ್ಟ್ ಆದ ವಿಮಲಾ ರಾಮನ್ರವರು ಒಂದು ಹೋಟೆಲ್ ಕೋಣೆಯಲ್ಲಿ ಉಂಡ್ಕೊಂಡಿರ್ತಾರೆ. ಅವತ್ತು ಆಪ್ತರಕ್ಷಕದ ಮೊದಲ ಶೂಟಿಂಗ್ ಡೇ. ಸಮಯ ಅದಾಗಲೇ ಮಧ್ಯರಾತ್ರಿ 12:30 ಆಗಿತ್ತು. ಹೋಟೆಲ್ಗೆ ತಡವಾಗಿ ಧಾವಿಸಿದ ವಿಮಲಾ ರಾಮನ್ರವರು ಫ್ರೆಶ್ ಅಪ್ ಆಗಿ ರೂಮ್ನಲ್ಲಿ ಮಲಗಿರ್ತಾರೆ. ಆ ಕ್ಷಣ ಅವರ ಪಕ್ಕದಲ್ಲಿ ಯಾರೋ ಮಲಗಿದಾಗೆ ಭಾಸವಾಗುತ್ತೆ. ಅದು ಭ್ರಮೆ ಅಂತ ತಿಳ್ಕೊಂಡ ವಿಮಲಾ ರಾಮನ್ರವರು ಮತ್ತೆ ತನ್ನ ಎಡಭಾಗಕ್ಕೆ ತಿರುಗ್ತಾರೆ. ಅಲ್ಲಿ ನೋಡಿದ್ರೆ ಒಂದು ಕರಿ ನೆರಳು ಅವರ ಕಣ್ಣು ಮುಂದೆ ಬಂದು ನಿಂತಿರುತ್ತೆ. ಇದು ಭ್ರಮೆಯೋ ನಿಜವೋ ಅಂತ ಮತ್ತೆರಡೆರಡು ಬಾರಿ ಕಣ್ಣು ಬಿಟ್ಟು ನೋಡಿದಾಗ ಆ ನೆರಳು ಅವರ ಸುತ್ತ ಪಾಸಾಗುತ್ತೆ. ಇದರಿಂದ ಹೆದರಿದ ವಿಮಲಾ ರಾವಣ್ರವರು ತನಗೆ ಇಂತಹ ಘಟನೆ ಆಗ್ತಿದೆ, ಇದು ನಾಗವಲ್ಲಿನ ಅಂತ ಕೇಳಿದಾಗ ಕೆಲವರು ನಕ್ಕು ಸುಮ್ಮನಾಗ್ತಾರೆ. ಮುಂದೆ ಇದೇ ಸಿನಿಮಾ ಅಂದ್ರೆ ಆಪ್ತ ಮಿತ್ರದ ರೀಮೇಕ್ ಅನ್ನ ಮಾಡಿದ ರಜನಿಕಾಂತ್ ರವರಿಗೆ ನಾಗವಲ್ಲಿಯ ಆತ್ಮ ಕಾಡಿತ್ತು ಸತ್ಯ. ಇದಕ್ಕೆ ಪುಷ್ಟಿ ಕೊಡುವ ಹಾಗೆ ಮೈಸೂರಿನ ಪ್ರಖ್ಯಾತ ಪುರೋಹಿತರನ್ನ ಭೇಟಿ ಮಾಡುವ ರಜನಿಕಾಂತ್ ರವರು ಒಂದು ವಾರದ ಕಾಲ ಲಲಿತಾ ಮಹಲ್ನಲ್ಲಿ ಉಳ್ಕೊಳ್ತಾರೆ. ತಾನು ಯಾರನ್ನು ಭೇಟಿಯಾಗೋದಿಲ್ಲ, ತಾನು ಕಂಪ್ಲೀಟ್ ಪೂಜೆಯಲ್ಲಿ ಮುಳುಗಿ ಹೋಗಿದ್ದೇನೆ ಅಂತ ಹೇಳಿಕೆ ಕೊಡ್ತಾರೆ. ಅವರ ಆತ್ಮೀಯರೊಬ್ಬರು ಮೈಸೂರಿನ ಎಲ್ಲ ದೇವಸ್ಥಾನಗಳಲ್ಲೂ ರಜನಿಕಾಂತ್ರವರ ಕುರಿತಾಗಿ ಪೂಜೆ ಮಾಡಿಸ್ತಾರೆ. ಮುಂದೆ ರಜನಿಕಾಂತ್ರವರಿಗೆ ಪ್ರಾಣಭಯ ಕಾಡುತ್ತೆ. ಇದಕ್ಕಾಗಿ ತಮ್ಮ ನೆಗೆಟಿವ್ ಎನರ್ಜಿ ಅಥವಾ ದುಷ್ಟ ಶಕ್ತಿಯನ್ನು ಎದುರಿಸಲು ಅವರು ಮನೆಯಲ್ಲಿ ಮೃತ್ಯುಂಜಯ ಹೋಮ ಕೂಡ ಮಾಡಿಸ್ತಾರೆ. ಶೂಟಿಂಗ್ ವೇಳೆ ಅವರು ಪದೇ ಪದೇ ತಮ್ಮ ಸುತ್ತಮುತ್ತಲಿನ ದೇವಸ್ಥಾನಗಳಿಗೆ ಭೇಟಿ ನೀಡಲು ಶುರು ಮಾಡ್ತಾರೆ. ಈ ನಾಗವಲ್ಲಿಯ ಆತ್ಮ ಇಂದಿಗೂ ನಿಗೂಢವಾಗಿ ಉಳಿದ ಒಂದು ದಂತಕತೆ. ಇಂದು ನಾಗವಲ್ಲಿ ವಾಸವಾಗಿದ್ದ ಮನೆ ಕೂಡ ಜೀವಂತವಾಗಿದೆ. ಈಗಲೂ ಅಲ್ಲಿನ ಜನರು ಹೇಳುವ ಪ್ರಕಾರ ಆ ಮನೆಯಲ್ಲಿ ಶಬ್ದಗಳು ಕೇಳಿಬರ್ತವೆ ಅಂತಾರೆ. ನಾಗವಲ್ಲಿಯ ಸಂಚಾರ ನೋಡಿದವರು ಹಲವಾರು ಕತೆಗಳನ್ನ ಹೇಳ್ತಾರೆ. ಖಾಸಗಿ ವಾಹಿನಿಯಲ್ಲಿ ಸೌಂದರ್ಯರವರ ಸಾವಿನ ಬಗ್ಗೆ ರಮೇಶ್ ಅರವಿಂದ್ ರವರು ಇತ್ತೀಚೆಗೆ ಮಾತನಾಡಿದ್ದಾರೆ. ಅದು ಆಪ್ತಮಿತ್ರ ಸಿನಿಮಾದ ಕೊನೆಯ ಶೂಟಿಂಗ್ ಕ್ಲೈಮ್ಯಾಕ್ಸ್. ಅಂದು ಶೂಟಿಂಗ್ ನಡೀತಿತ್ತು. ಅದು ರಂಗೋಲಿಯ ಮಧ್ಯೆ ಕೂತು ನಟಿಸುವ ದೃಶ್ಯ. ಸೌಂದರ್ಯರವರು ಕಂಪ್ಲೀಟ್ ಪರಕಾಯ ಪ್ರವೇಶ ಮಾಡಿದ್ರು. ಅಂದು ಅವರಿಗೆ ಸಾಕ್ಷಾತ್ ನಾಗವಲ್ಲಿ ಕಾಣಿಸಿಕೊಂಡು ಅಲ್ಲಿದ್ದಿದ್ದು ನಾಗವಲ್ಲಿ, ಸೌಂದರ್ಯ ಅಲ್ಲ ಅಂತಾರೆ ರಮೇಶ್ ಅರವಿಂದ್ರವರು. ಈ ದೃಶ್ಯ ನೋಡಿದ ಅವರು ಅಲ್ಲಿ ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೊರ ನಡೀತಾರೆ.
ಅವರು ಹೇಳುವ ಪ್ರಕಾರ ಸೌಂದರ್ಯರವರಿಗೆ ಕ್ಲಾಸ್ಟ್ರೋಫೋಬಿಯಾ ಅಂದರೆ ಚಿಕ್ಕ ರೂಮ್, ಚಿಕ್ಕ ಲಿಫ್ಟ್, ಚಿಕ್ಕ ಜಾಗದಲ್ಲಿ ಇರೋಕೆ ಆಗಲ್ಲ. ಇವರ ಮನಸ್ಥಿತಿ ಇಂಥದ್ದಾದ ಮೇಲೆ ಹೆಲಿಕಾಪ್ಟರ್ಗೆ ಕೂರುವ ಪ್ರಯತ್ನ ಯಾಕೆ ಮಾಡಿದ್ರು, ಹೇಗೆ ಸತ್ರು ಅಂತ ಇಂದಿಗೂ ತಿಳಿಯದ ವಿಚಾರ ಅಂತಾರೆ ರಮೇಶ್ ಅರವಿಂದ್ ಅವರು. ಕನ್ನಡ ಚಿತ್ರರಂಗದಲ್ಲಿ ಮಿಂಚಿ ಮರೆಯಾದ ನಟಿ ಸೌಂದರ್ಯರವರು. ಅತ್ಯಂತ ಸುಂದರವಾದ ನಟಿಯ ಮುಕ್ತಾಯ ಹೀಗಾಗಿದ್ದು ಎಲ್ಲರಿಗೂ ಸಹಿಸಲಾರದ ನೋವು ತಂದಿದೆ. ಸ್ನೇಹಿತರೆ, ಇದು ಕಾಕತಾಳೀಯ ಅನ್ನೋದಾದ್ರೆ ನಾಗವಲ್ಲಿ ಮನೆಯಲ್ಲಿ ಕೇಳಿ ಬರ್ತಿರುವ ಸದ್ಯಾರ್ದು? ವಿಮಲಾ ರಾಮನ್ರವರಿಗೆ ಅವತ್ತು ಕಾಣಿಸಿಕೊಂಡ ನೆರಳು ಯಾವುದು? ಇದ್ದಕ್ಕಿದ್ದ ಹಾಗೆ ಕುದುರೆ ಹುಚ್ಚೆದ್ದು ಕುಣಿಯಲು ಕಾರಣ ಆದ್ರೂ ಏನು? ಹೀಗೆ ಊಹಾಪೋಹಗಳಿಗೆ ಕಾರಣವಾಗಿದ್ದು ನಾಗವಲ್ಲಿ ಮತ್ತು ಅವಳ ಆತ್ಮ. ಕಾಟನ್ ಸೀರೆ ಉಟ್ಟು ರಾಜಕೀಯ ಪ್ರಚಾರ ಮಾಡ್ತೀನಿ ಅತ್ತಿಗೆ ಅಂತ ಹೆಲಿಕಾಪ್ಟರ್ ಹತ್ತಿದ್ದ ಸೌಂದರ್ಯ ಮತ್ತೆ ವಾಪಸ್ ಬರೋದು ಸುಟ್ಟ ದೇಹವನ್ನ ಹೊತ್ತು. ಅಂದು ಸೌಂದರ್ಯ ಸಜೀವ ದಹನವಾಗಿ ಹೋಗಿದ್ರು. ಇಂದಿಗೂ ಯಾವ ಪ್ರಶ್ನೆಗಳಿಗೂ ಉತ್ತರ ಸಿಗುವುದಿಲ್ಲ. ನಮ್ಮನ್ನೆಲ್ಲ ದಶಕಗಳ ಕಾಲ ಮನರಂಜಿಸಿದ ಸಿನಿಮಾ ತಾರೆ ಇಂದಿಗೆ ಇಲ್ಲ ಅನ್ನೋದೇ ವಿಷಾದ. ಈ ವಿಷಯ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿಕೊಡಿ. ಧನ್ಯವಾದಗಳು.